ಜನ್ಮದಾತ ಬಸವಣ್ಣ ಎತ್ತಾಕೆ ನೀಲಾಂಬಿಕೆ, ಎತ್ತಿ ಆಡಿಸಿದಾತ ಅಂಬಿಗರ ಚೌಡಯ್ಯ, ಮಡಿಯ ನುಡಿಸಿ ನಡೆ ನುಡಿಯ ಕಲಿಸಿದ ಮಡಿವಾಳ ಮಾಚಿದೇವ, ದರೆಯೊಳಗೆ ಒಕ್ಕಲುತನವ ತೋರಿದ ಒಕ್ಕಲಿಗರ ಮುದ್ದಯ್ಯ, ಶಾರದಾಂಬೆಯ ನಾಲಿಗೆಯೊಳಿರಿಸಿ ರಾಗತಾಳವನ್ನು ಕಲಿತು ಕೈಲಾಸದಿ ಪರಶಿವನ ನಾಟ್ಯವಾಡಿಸಿದ ಒಲೆಯರ ವನ್ನಯ್ಯ, ತೊಡೆಯ ಚರ್ಮವರಿದು ಪಾದರಕ್ಷೆಗಳ ಮಾಡಿ ಅಣ್ಣ ಬಸವಣ್ಣನಿಗಿತ್ತ ಸಮಗಾರರಳಯ್ಯ. ಇವರಲ್ಲವೇ ನಮ್ಮಗನ ಶರಣರು, ಇವರಲ್ಲವೇ ಕರುನಾಡಿನ ಕೀರ್ತಿ ಕಲಸಗಳು. ಕೇಳು ಕೇಳೆಂದನ ಸದ್ಗುರು ಜ್ಞಾನಾನಂದ. ಗುರುವೇ ನಿನ್ನಾಟಬಲ್ಲೋ, ಶಿವನೇ ನಿನ್ನಾಟಬಲ್ಲೋ, ಹರನೇ ನಿನ್ನಾಟಬಲ್ಲೋ ಯಾರ್ಯಾರೋ, ಗುರುವೇ ನಿನ್ನಾಟಬಲ್ಲೋ ಯಾರ್ಯಾರೋ, ಶಿವ ಗುರುವೇ ನಿನ್ನಾಟಬಲ್ಲೋ ಯಾರ್ಯಾರೋ, ಶಿವನೇ ನಿನ್ನಾಟಬಲ್ಲೋ ಯಾರ್ಯಾರೋ. ಕುಂಬರಗುಂಡಯ್ಯನ ಮನೆಯ ಹುಡುಕೆ ಶಬ್ದವ ಕೇಳೇ, ಕುಂಬರಗುಂಡಯ್ಯನ ಮನೆಯ ಕುಂಬರಗುಂಡಯ್ಯನ ಮನೆಯ ಹುಡುಕೆ ಶಬ್ದವ ಕೇಳಿ, ಕುಂಬರಗುಂಡಯ್ಯನ ಮನೆಯ ಹುಡುಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ತಗದೈ ತಗದೈ ಎಂದು ಕುಣಿವ ಗುರುವೇ ನಿನ್ನಾಟವಲ್ಲೋ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಶಿವ ಕುರುಬರ ಬೀರಪ್ಪನ ಮನೆಯ ಗದ್ದಿಗೆ ಸಿಂಗಾರವ ನೋಡೆ, ಕುರುಬರ ಬೀರಪ್ಪನ ಮನೆಯ ಕುರುಬರ ಬೀರಪ್ಪನ ಮನೆಯ ಗದ್ದಿಗೆ ಸಿಂಗಾರವ ನೋಡಿ,
ಕುರುಬರ ಬೀರಪ್ಪನ ಮನೆಯ ಗದ್ದಿಗೆ ಸಿಂಗಾರವ ನೋಡಿ,
ಬಿಡದೆ ನೀ ಕರದೆ ಎಲ್ಲೋ, ಬಿಡದೆ ನೀ ಕರದೆ ಎಲ್ಲೋ ಬಾ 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 ಎಂದು, ಬಿಡದೆ ನೀ ಕರದೆ ಎಲ್ಲೋ ಬಾ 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 ಎಂದು.
ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವ ಪರಮಾತ್ಮ. ಮಾದಿಗರಳಯ್ಯನ ಮನೆಯ ಮೋದ ಲಂಬಾಲಿ ಸಂಡು, ಮಾದಿಗರಳಯ್ಯನ ಮನೆಯ ಮಾದಿಗರಳಯ್ಯನ ಮನೆಯ ಮೋದ ಲಂಬಾಲಿ ಸವಿಯ, ಸೊರ್ರೆಂದು ಸೌದೆಯಲ್ಲೋ, ಸೊರ್ರೆಂದು ಸೌದೆಯಲ್ಲೋ, ಸೊರ್ ಸೊರ್ ಸೊರ್ರೆಂದು, ಸೊರ್ರೆಂದು ಸೌದೆಯಲ್ಲೋ, ಸೊರ್ ಸೊರ್ ಸೊರ್ರೆಂದು.
ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಒಕ್ಕಲು ಮುದ್ದಪ್ಪನ ಮನೆಯ ಒಕ್ಕಾಲು ತನವ ಕಂಡು, ಒಕ್ಕಲ ಮುದ್ದಪ್ಪನ ಮನೆಯ ಒಕ್ಕಾಲು ತನವ ಕಂಡು, ಒಕ್ಕಲ ಮುದ್ದಪ್ಪನ ಮನೆಯ ಒಕ್ಕಾಲು ತನವ ಕಂಡು, ಕಕ್ಕನ ಕೈಲಾಸದಲ್ಲಿ, ಕಕ್ಕನ ಕೈಲಾಸದಲ್ಲಿ ತಕ್ಕ ತಯ್ಯನ ಕೊಡದಾನಂತೆ. ಗುರುವೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ.
ಒಲೆಯರ ವನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಒಲೆಯರ ವನ್ನಯ್ಯನ ಮನೆಯ ಒಲೆಯರ ವನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಒಲೆಯರ ವನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಜಗದಕ ಜಗದಕ ಎಂದು ಕುಣಿವ ಗುರುವೇ ನಿನ್ನಾಟವಲ್ಲೋ ಯಾರ್ಯಾರೋ, ಶಿವನೇ ನಿನ್ನಾಟವಲ್ಲೋ ಯಾರ್ಯಾರೋ, ಹರನೇ ನಿನ್ನಾಟವಲ್ಲೋ ಯಾರ್ಯಾರೋ, ಗುರುವೇ ನಿನ್ನಾಟವಲ್ಲೋ ಯಾರ್ಯಾರೋ. ಚನ್ನ ಬಸವಣ್ಣನ ಮನೆಯ ಗಂಟೆ ಶಬ್ದವ ಕೇಳಿ, ಚನ್ನ ಬಸವಣ್ಣನ ಮನೆಯ ಚನ್ನ ಬಸವಣ್ಣನ ಮನೆಯ ಗಂಟೆ ಶಬ್ದವ ಕೇಳಿ, ಚನ್ನ ಬಸವಣ್ಣನ ಮನೆಯ ಗಂಟೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ತೋಂ ತೋಂ ಎಂದು ಕುಣಿವ ಗುರುವೇ ನಿನ್ನಾಟವಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟವಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟವಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟವಲ್ಲೋರ್ಯಾರ್ಯಾರೋ,
ಹರನೇ ನಿನ್ನಾಟವಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟವಲ್ಲೋರ್ಯಾರ್ಯಾರೋ, ಗುರುವೇ
ನಿನ್ನಾಟವಲ್ಲೋ ಯಾರ್ಯಾರೋ, ಶಿವನೇ ನಿನ್ನಾಟವ ಬಲ್ಲೋರು ಯಾರ್ಯಾರೋ.
ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ ಆ ವಿಷಕಂಠ. ಹರಿಯುವ ನದಿಯಲ್ಲಿ ಕಲರವನಾದ ಕೂಡ ಶಿವ ಶಿವ ಎನ್ನುತ್ತಿದೆ. ಆ ಅರಳುವ ಸುಮದಲ್ಲಿ ನಲಿಯುವ ಭ್ರಮರವು ಶಿವನ ಮಹಾಡುತ್ತಿದೆ. ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ. ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ. ಶ್ರೀಕಂಠ ವಿಷಕಂಠ ಶ್ರೀಕಂಠ ಆ ವಿಷಕಂಠ. ಆ ಆ ಆ ಸಾವಿರ ಜನುಮವೇ ಬಂದರು ಎಂದು ನಿನ್ನ ಸನ್ನಿಧಿಯಲ್ಲಿ ಇರಿಸೋ. ಆ ಉಸಿರಿನ ಉಸಿರಲಿ ತಂದೆ ಎಂದು ನಿನ್ನ ನಾಮವನ್ನು ಬೆರೆಸೋ. ಕತ್ತಲಲ್ಲಿರುವ ನೆಮ್ಮದಿಯನ್ನು ಕೈ ಹಿಡಿದು ನಡೆಸೋ. ಕತ್ತಲಲ್ಲಿರುವ ನೆಮ್ಮದಿಯನ್ನು ಕೈ ಹಿಡಿದು ನಡೆಸೋ. ಶ್ರೀಕಂಠ ವಿಷಕಂಠ ಶ್ರೀಕಂಠ ಆ ವಿಷಕಂಠ. ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ. ಆ.
ಈ ಪುಣ್ಯವಾದ ದಿವಸ ನಮ್ಮ ಮೈಸೂರಿನ ಬಸವೇಶ್ವರ ರಸ್ತೆಯ ಹನ್ನೆರಡನೇ ಕ್ರಾಸ್ನಲ್ಲಿ ಬರ್ತಕ್ಕಂಥ ಶ್ರೀಯುತರಾದಂಥ ಶ್ರೀಮತಿ ಹಾರ್ ಭಾಗ್ಯರವರು ಮತ್ತು ಶ್ರೀ ಎಂ ಮಹಾದೇವರವರ ಕುಟುಂಬಸ್ಥರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತೀಕ ಮಾಸದ ಮೂರನೇ ಸೋಮವಾರದ ಒಂದು ಪುಣ್ಯವಾದ ದಿವಸದಂದು ಜಗದೋದ್ಧಾರಕನಾದ ಮೈಕಾರ ಮಹದೇಶ್ವರನನ್ನು ತಮ್ಮ ಸ್ವಗೃಹದಲ್ಲಿ ಪ್ರತಿಷ್ಠಾಪನೆ ಮಾಡಿ ಭಕ್ತಿಯುತವಾದ ಪೂಜೆ ಪುನಸ್ಕಾರಗಳ ಜೊತೆಯಾಗಿ ಪ್ರಸಾದ ವಿನಿಯೋಗ ಸ್ವೀಕರಿಸ್ತಾ ಒಂದು ಪುಣ್ಯ ಕಾರ್ಯವನ್ನು ಸುಮಾರು ವರ್ಷಗಳಿಂದ ನಡೆಸಿ ಬಂದಿರತಕ್ಕಂಥವರು ನಮ್ಮ ಮಹಾದೇವರವರು ಮತ್ತು ಶ್ರೀಮತಿ ಭಾಗ್ಯರವರು. ಆ ಕುಟುಂಬಕ್ಕೆ ಭಗವಂತ ಮಹಿಕಾರ ಮಹದೇಶ್ವರ ಆಯುಷ್ಯ ಆರೋಗ್ಯ ಸುಖ ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ. ಈ ಪುಣ್ಯವಾದ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲ ಭಕ್ತರು, ನೆಂಟರಿಷ್ಟರು, ಬಂಧು ಬಾಂಧವರು ಎಲ್ಲರಿಗೂ ಕೂಡ ಆ ಮಹದೇಶ್ವರ ಜೀವನವನ್ನ ಪಾವನ ಮಾಡಲಿ. ಕಾರ್ತೀಕ ಮಾಸದಲ್ಲಿ ಆ ಭಗವಂತನ ಸ್ಮರಣೆ, ಆ ಪರಮಾತ್ಮನ ಒಂದು ಪುಣ್ಯ ಹಬಯವನ್ನು ಪಡೆದರೆ ನಮ್ಮ ಜೀವನವೆಲ್ಲವೂ ಕೂಡ ಪಾವನವಾಗುತ್ತೆ. ಅಂತ ಪುಣ್ಯವಾದಂತ ಸಹಕಾರ ಇವತ್ತು ನಮಗೆಲ್ಲರಿಗೂ ಕೂಡ ದೊರಕ್ತಾ ಇದೆ. ಆ ಮಹದೇಶ್ವರ ನಮ್ಮ ಜೀವನದ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಸುಖ ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ, ನಮ್ಮೆಲ್ಲರ ಜೀವನವನ್ನ ಉದ್ಧಾರ ಮಾಡಲಿ ಅಂತ ನಾವೆಲ್ಲರೂ ಕೂಡ ಭಕ್ತಿಯಿಂದ ಕೇಳುವಂತಹದ್ದು. ಇಲ್ಲಿ ಮಹದೇಶ್ವರ ನಮ್ಮ ಕಥೆಯಲ್ಲಿ ನಂಜುಂಡೇಶ್ವರನ ಸನ್ನಿಧಿಯಲ್ಲಿ ಆ ನಾಲ್ಕು ಜನ ಕಳ್ಳ ಜಂಗಮರಿಗೆ ಅಭಯವನ್ನು ಕೊಟ್ಟು ಕಪಿಲಾತೀರಕ್ಕೆ ಬಂದು ತಾವಿಡ್ಕೊಂಡಿರ್ತಕ್ಕಂಥ ಬೆತ್ತವನ್ನು ಸೀಳಿ ಸೇತುವೆಯನ್ನು ಮಾಡಿ ಮುಂದೆ ಬರ್ತಾ ಇದ್ದಾರೆ. ಎಲ್ಲಿಗೆ? ಸುತ್ತಾಡಿ ಸುತ್ತಾಡಿ ಸುತ್ತೂರು ಮಠಕ್ಕೆ ಬಂದರು. ಸಿದ್ಧನಂದ ದೇಶಿಕರ ಪರಮ ಶಿಷ್ಯರಾದರು. ಸುತ್ತೂರು ಮಠವ ಸುಖವ ಮಾಡಿದರಯ್ಯ. ಆ ಆ ಓ ಓ. ಸುತ್ತಾಡಿ ಸುತ್ತಾಡಿ ಸುತ್ತೂರು ಮಠಕ್ಕೆ ಬಂದರು ಮಹದೇಶ್ವರರು. ಸುತ್ತೂರು ಮಠ ಬಂದಾಗಿದ್ದಂತ ಗುರುಗಳ್ಯಾರು? ಸಿದ್ಧನಂದ ದೇಶಿಕರು. ಸುತ್ತೂರಿನ ಸ್ಥಾಪನೆ ಮಾಡಿದವರು ಯಾರು? ಶಿವರಾತ್ರೀಶ್ವರ ಭಗವತ್ಪಾದರು. ಈಗಿರ್ತಕ್ಕಂಥವರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು. ಮಾದಪ್ಪ ಹೋದಾಗಿದ್ದವರು ನಾಲ್ಕನೇ ತಲೆಯವರು, ಈಗಿರ್ತಕ್ಕಂಥವ್ರು ಇಪ್ಪತ್ನಾಲ್ಕನೇ ತಲೆಯವರು. ಆ ಭಗವಂತನ ಸಾಕಾರ ಮಾದಪ್ಪನಾದಂತವನು ಹೋದಾಗ ಗುರುಗಳ ಹತ್ರ ಕೇಳುವಂತಹ ಸೌಭಾಗ್ಯವಾಗಿರ್ತಕ್ಕಂಥದ್ದು ಕಾಯಕ ಕೊಡಿ ಅಂದಾಗ, ನಿನಗೆ ಇಚ್ಛೆ ಬಂದ ಕಾಯಕ ಮಾಡಿಕೊಂಡು ಹೋಗುವಂದಾಗ ಕೇಳದವರಿಗೆ ಕೇಳದ ಭಾಗ್ಯ ಕೊಡ್ತಾನೆ ಮಾದಪ್ಪ. ನೋಡಿ, ಇಂದಿನ ಕಾಲದಲ್ಲಿ ಯಾವ ರೀತಿಯ ಒಂದು ಡಾಕ್ಟರ್ ಆಗ್ಲಿ, ಎಂತ ಕಾಯಿಲೆಗಳಿದ್ರೆ, ಏನೇ ಔಷಧಿಗಳಾಗ್ಲಿ, ಯಾವುದೂ ಇರ್ಲಿಲ್ಲ. ಕಾಯಿಲೆಗಳು ಬಂದ್ರೆ ಮಠಮಾನ್ಯಗಳಿಗೆ ಹೋಗಿ ತೀರ್ಥ ಹಾಕಿಸ್ಬಿಟ್ಟು ತಾಯ್ತ ಕಟ್ಟಿಸ್ಬಿಟ್ರೆ ಎಂತ ರೋಗ ಇದ್ರು ಮಾಯ ಆಗ್ತಿತ್ತು. ನಮ್ಮೀಗಿನ ಕಾಲದಲ್ಲಿ ಮಠಮಾನ್ಯಗಳಿಗೆ ಗೌರವನೇ ಇಲ್ಲ ಬಿಡಿ. ಯಾಕಂದ್ರೆ ಮೆಡಿಸಿನ್ಗಳು, ಡಾಕ್ಟರ್ಗಳೆಲ್ಲ ಬಂದ್ಬಿಟ್ಟೀಗ ಯಾವುದಕ್ಕೂ ಬೆಲೆ ಇಲ್ಲದಂಗೆ ಆಗೋಯ್ತು. ಅಂದ್ರೆ ನಾವು ಮಾಡುವಂತಹದ್ದು ಹಿಂದಿನ ಕಾಲದಲ್ಲಿ ಯಾವ ಇರಲಿಲ್ಲ, ಮಠಮಾನ್ಯಗಳಿಗೆ ಅಷ್ಟು ಪ್ರಾಮುಖ್ಯತೆ ಇರ್ತಿತ್ತು. ಅವರು ಕೊಡುವಂತ ವಚನಗಳು, ಅವರು ನೀಡುವಂತ ಒಂದು ವಾಗ್ವಾದಗಳು ಎಲ್ಲವನ್ನು ಕೂಡ ಆಲಂಗಿಸ್ತಾ ಗುರುಗಳ ಸೇವೆಯನ್ನು ಮಾಡ್ತಾ ಇದ್ರು. ಹಿಂದಿನ ಕಾಲದಲ್ಲಿ ಅಷ್ಟು ಭಕ್ತಿ ಇರ್ತಿತ್ತು. ಈಗಲೂ ಕೂಡ ಸುತ್ತೂರು ಕ್ಷೇತ್ರ ಬಹಳ ವಿಜೃಂಭಣೆಯಾಗಿರುವಂತಹದ್ದು, ಎಷ್ಟೋ ಮಕ್ಕಳಿಗೆ ದಾರಿದೀಪವಾದಂತಹದ್ದು, ಎಷ್ಟೋ ಜೀವನವನ್ನ ಪಾವನ ಮಾಡಿದಂತಹದ್ದು. ಮಾದಪ್ಪ ಅಲ್ಲಿ ಹೋಗಿ ಸೇರ್ಕೊಂಡು ಕೇಳದವರಿಗೆ ಕೇಳದ ಭಾಗ್ಯ ಕೊಡ್ತಾರೆ.
ಅಂದ್ರೆ ನಮ್ಮ ಈಗಿನ ಕಾಲದಲ್ಲಿ ಮನುಷ್ಯನ ಕೈಲಿ ಯಾವುದೂ ಇಲ್ಲ, ಎಲ್ಲ ಭಗವಂತನ ಇಚ್ಛೆ ಇದ್ದಾಗೆ. ಅವನಿಟ್ಟಾಗಿಡಬೇಕು, ಕೊಟ್ಟಿದ್ದ ತಿನ್ನಬೇಕು, ಒತ್ತಾಯಿತು ಬಾ ಅಂತ ನಾನು ಸಿ ಎಂ ಮೀಟಿಂಗ್ ಕೂತಿದ್ರು ಎಲ್ಲವನ್ನ ಬಿಟ್ಟು ಹೋಗ್ತಾ ಇರ್ಬೇಕು. ಮನುಷ್ಯನ ಕೈಲಿ ಯಾವುದೂ ಇಲ್ಲ, ಭಗವಂತನ ಇಚ್ಛೆ ಮುಂದೆ ನಮ್ಮದೇನು ನಡೆಯಲ್ಲ. ಹೀಗೆ ಈ ಕ್ಷಣದಲ್ಲಿ ಈ ರೀತಿ ನಡಿಬೇಕು ಅಂತ ಪರಮಾತ್ಮನ ಇಚ್ಛೆ ಆದ್ಮೇಲೆ ಅದನ್ನ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. ಅವನು ಸೂತ್ರಧಾರಿ, ನಾವೆಲ್ಲ ಪಾತ್ರಧಾರಿ. ಅದಕ್ಕೊಂದು ಹೆಸರಾಂತ ಗೀತೆ ಇದೆ, ಆ ಗೀತೆ ನಾಡ್ತಾ ನಮ್ಮ ಕಾರ್ಯಕ್ರಮ. ಕೃಷ್ಣ ಹೇ ಕೃಷ್ಣ ಕೃಷ್ಣ, ಗಾಳಿಯ ಪಟದಂತೆ ನಾನಯ್ಯ, ಆಡಿಸೋ ಸೂತ್ರಧಾರಿಯು ನೀನಯ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ನನ್ನಯ್ಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನು ತೆರೆಸಿದೆಯೋ, ನಿನ್ನಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಹೇಳಿದ ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನದು ಎಂದು ನಂಬಿಹೆನಯ್ಯೋ ಶಾಶ್ವತವೆಂದು. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ತಿಳಿದೆನು ಇಂದು ನಾನು ನಿತ್ಯ ನೀನು ಸತ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು, ಒಳಗಿನ ಕಣ್ಣನ್ನು ತೆರೆಸಿದೆಯೋ, ಎನ್ನಯ್ಯ ಮರ್ಮವ ತಿಳಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ ರಾಜಭೋಗಗಳ ವೈಭೋಗ, ಕಾಲವು ಬಂದು ಬಾಯೆಂದಾಗ ಎಲ್ಲವೂ ಶೂನ್ಯ ಚಿತೆಗೇರುವಾಗ, ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ. ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು, ಒಳಗಿನ ಕಣ್ಣನ್ನು ತೆರೆಸಿದೆಯೋ, ಎನ್ನಯ ಮರ್ಮವ ತಿಳಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ. ದಯಮಾಡಿ ಎಲ್ಲ ನಿಧಾನ ಪ್ರಸಾದ ಮಾಡಿ. ಎಲ್ರಿಗೂ ಪ್ರಸಾದ ವಿನಿಯೋಗ ಏರ್ಪಾಡಾಗಿದೆ. ಪ್ರಸಾದ ಮಾಡಿದ್ರು ಸ್ವಲ್ಪ ಹೊತ್ತು ಬಂದು ಕಾಲ ಕೂತ್ಕೊಂಡು ಭಗವಂತನ ಕತೆ ಕೇಳಿ ಅಂತ ಹೇಳ್ತಾ, ಏಕೆಂದ್ರೆ ವರ್ಷಕ್ಕೊಮ್ಮೆ ಬರತಕ್ಕಂಥ ಈ ಕಾರ್ತೀಕ ಮಾಸ ಮಾಯಿಕಾರ ಮಹಾದಪ್ಪನಿಗೆ ಪ್ರಿಯವಾದ ಮಾಸ ಅಂತ ಕರೀತಾರೆ. ಈ ಪುಣ್ಯವಾದ ಮಾಸದಲ್ಲಿ ಭಗವಂತನ ಪೂಜೆ ಆಗಲಿ, ಪ್ರಸಾದ ವಿನಿಯೋಗ ಆಗಲಿ, ಆ ಭಗವಂತನ ಸ್ಮರಣೆ ಮಾಡೋದಾಗ್ಲಿ, ಇವು ಮೂವರು ಮಾಡಿದಾಗ್ಲೇ ಆ ಮಾಯಿಕಾರ ಮಾದಪ್ಪನ ಒಂದು ಹಬೆಯ ನಮಗೆಲ್ಲ ದೊರಕೋದು. ಎಲ್ಲರೂ ಕೂಡ ಪ್ರಸಾದ ಮಾಡಿದವರು ಬಂದು ಕೂತ್ಕೊಳ್ಳಿ, ನಿಧಾನ ಮಾಡಿ ಪ್ರಸಾದ ಎಲ್ಲರೂ ಕೂಡ ಮಾಡಬಹುದು. ಭಗವಂತನ ಒಂದು ವಿಶೇಷವಾದಂತ ಒಂದು ಕಾರ್ಯ ಇವತ್ತು ನಮ್ಮ ಮೈಸೂರಿನ ಬಸವೇಶ್ವರ ರಸ್ತೆಯ ಹನ್ನೆರಡು ಕ್ರಾಸ್ನಲ್ಲಿ ನಮ್ಮ ಶ್ರೀಯುತರಾದಂಥ ಮಹಾದೇವರು ಮತ್ತು ಭಾಗ್ಯರವರ ಕುಟುಂಬಸ್ಥರು ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷ ಮಾಡುವಂತ ಕಾರ್ಯವನ್ನು ಈ ವರ್ಷವೂ ಕೂಡ ವಿಜೃಂಭಣೆ ಮಾಡ್ತಾ ಇದ್ದಾರೆ. ಭಗವಂತ ಆ ಕುಟುಂಬಕ್ಕೆ ಬಂದಿರುವಂತ ಎಲ್ಲರಿಗೂ ಕೂಡ ಹಬೆಯನ್ನು ಎತ್ತಲಿ ಅಂತ ಕೇಳ್ತಾ, ನಮ್ಮ ನಂಜನಗೂಡದ ಮಂಜುನಾಥರು ನಮ್ಮ ಕಾರ್ಯಕ್ರಮಕ್ಕೆ ಇನ್ನೂರು ಭವನ ಕೊಟ್ಟಿದ್ದಾರೆ. ಅವ್ರಿಗೂ ಕುಟುಂಬದವರು ಭಗವಂತ ಒಳ್ಳೇದು ಮಾಡ್ಲಿ ಅಂತ ಕೇಳ್ತಾ, ಇತ್ತ ಮಾಯ್ಕಾರ ಮಹದಪ್ಪನಾದವನು ಸುತ್ತೂರು ಮಠದಲ್ಲಿ ಕೇಳಿದವರಿಗೆ ಕೇಳಿದ ಭಾಗ್ಯವನ್ನು ಕೊಡ್ತಾ ಕೊಡಗೈ ಪ್ರಭು ಆದಾಗ ಗುರುಗಳಾದವರು ಹೇಳ್ತಾರೆ, ಮಹಾದೇವ ನೀ ಈ ಕೆಲಸ ಬಿಟ್ಟು ದಯವಿಟ್ಟು ಬೇರೆ ಕೆಲಸ ಮಾಡು, ನಿನ್ನಿಂದ ಮಠವೆಲ್ಲ ಹಾಳಾಗ್ತಾ ಇದೆ, ಇಲ್ಲಿ ಬೇರೆ ಕೆಲಸ ಮಾಡು ದಯವಿಟ್ಟು. ಗುರುಗಳೇ ನಾನು ಯಾವ್ದು ಮಾಡ್ಲಿ? ಕಾಯಕ ಕೆನಪ ಕಡಿಮೆ ಮಠದಲ್ಲಿ, ಅಲ್ಲೋಡು ಸೌದ ಹೊಡಿತಾವ್ರೆ, ಅಲ್ಲೋಡು ಗದ್ದೆ ಕೆಲಸ, ನಿನಗದೇನ್ ಬೇಕು ಮಾಡಿ, ಈ ಕಾಯಕ ಮಾತ್ರ ಮಾಡಬೇಡ ದಯವಿಟ್ಟು. ಆಯ್ತು ಅಂತ ಮಹಾದೇವ ಆ ಕಡೆ ಈ ಕಡೆ ನೋಡಿ ಪಕ್ಕದ ಕೊಠಡಿ ಬಂದಲ್ಲ, ಮೂರ್ ನಾಲ್ಕು ಜನ ಸೇರ್ಕೊಂಡು ರಾಗಿ ಕಲ್ಲು ಬೀಸ್ತಾ ಇದ್ರು, ದೊಡ್ಡ ರಾಗಿ ಕಲ್ಲು. ಮಹದೇಶ್ವರ ಹೇಳ್ತಾರೆ, ಏನ್ರಯ್ಯ ಅದು ಮೂರ್ ನಾಲ್ಕು ಜನ ಸೇರ್ಕೊಂಡು ರಾಗಿ ಕಲ್ಲು ಬೀಸ್ಬೇಕೇನ್ರಯ್ಯ? ಆ
ಬಿಟ್ಬಿಡ ಬಿಟ್ಬಿಡಣ್ಣ ಬಿಟ್ಬಿಡಣ.
ಯಾಕೆ ಏನಾಯ್ತು?
ಮೂರ್ ಜನ ಸೇರ್ಕೊಂಡು ಬೀಸ್ಬೇಕಂತ ನಾ ಬೀಸು ಗೊತ್ತಾಯ್ತಾ ಗೊತ್ತು.
ಹೌದು, ಮೂರ್ ಜನನೇ ಬೇಯಿಸ್ಬೇ ಬೀಸ್ಬೇಕಂತ ಕೇಳ್ತಾ ಇರೋದು.
ಅದಕ್ಕೆ ಈಗ ಬೀಸು ಒಬ್ಬನೇ ಗೊತ್ತಾಯ್ತಾ, ನಾವು ನೋಡ್ತೀವಿ ಹೆಂಗೆ ಅಂತ.
ನಾನೊಬ್ಬನೇನಾ? ನಿಮ್ ಮೂರ್ ಜನಕ್ಕೆ ಮೂರ್ ಜನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗುತ್ತೇನೆಯ?
ಆ ವಾ ಒಟ್ಟಿಗೆ ಇಟ್ಟಿಲ್ದ ಬೆಳಗ್ಗೆಯಿಂದ ಮುಕ್ಕಲ್ ಮೂಟರ್ ಹಾಕಿ ಬೀಸಿವಿ, ಈಗ ಬಂದು ಮೂರ್ ಜನ ಬೀಸ್ಬೇಕಂತನ ಬೀಸು ಕುಸು ಗೊತ್ತಾಯ್ತಾ?
ಸರಿ, ನಾನು ಬೇರೆ ಕೆಲಸ ಇದೆ ಹೋಗ್ತೀನಿ ಬಿಡಿ.
ಅದೆಲ್ಲ ಆಗಲ್ಲ, ಈಗ ಬೀಸ್ಲೇಬೇಕು.
ಬೀಸ್ಲಿಲ್ಲ ಅಂದ್ರೆ
ಬೀಸ್ಲಿಲ್ಲ ಅಂದ್ರೆ ಗುರುಗಳಿಗೆ ಹೇಳ್ತೀವಿ ಹೋಗಿ.
ಗುರುಗಳು ಹೇಳ್ತೀರಾ? ಅಲ್ಲ ಕಣಪ್ಪ, ಇಷ್ಟು ದೊಡ್ಡ ರಾಗಿ ಕಲ್ಲು ಒಬ್ಬನ ಕೈಲಿ ಆಗಲ್ವಲ್ಲಯ್ಯ.
ಮತ್ತೆ ಯಾಕೆ ನಿಂಗೆ ನಡ್ದ
ಸರಿ, ನೀನಾರ ಬಪ್ಪ?
ಸೌದಾಡಬೇಕಲ್ಲಿ,
ಶಿವಣ್ಣ ನೀವು
ಹಾಲ್ ಕರಬೇಕು ಅಲ್ಲಿ ಹಸುಕ.
ನೀವಾರ ಬನ್ನಿ.
ನಾನೇ ಮುಖ್ಯಸ್ಥ ಇಲ್ಗ.
ಮಾದೇಶ್ವರ ಯೋಚನೆ ಮಾಡಿದ್ರು, ಸುತ್ತೂರು ಮಠದಲ್ಲಿ ಸುಖ ಅಂತ ಬಂದ್ರೆ ಕುಕ್ಕಿ ತುಂಬ ರಾಗಿ ತುಂಬ ಮಡಗದಲ್ಲ. ಗುರುಗಳೇ, ನಿಮ್ಮದೊಂದು ಹಬೆ ಇದ್ರೆ ಸುತ್ತೂರು ಮಠದಲ್ಲಿ ರಾಗಿ ಕಲ್ಲೇನು, ಇಡೀ ಸುತ್ತೂರನ್ನೇ ಸುತ್ತಿಸ್ತೀನಿ ಅಂತ ರಾಗಿ ಕಲ್ಲೊಳಗಡೆ ರಾಗಿಯನ್ನು ತುಂಬಿ ಭಕ್ತಿಯಿಂದ ರಾಗಿಯನ್ನು ಬೀಸ್ತವ್ರೆ ಮಾದಪ್ಪ. ದೊಡ್ಡ ರಾಗಿ ಕಲ್ಲ ಯಾವ ರೀತಿಯಾಗಿ.